ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. Ayyappa Swamy ದರ್ಶನವನ್ನ ಪಡೆಯೋದಕ್ಕೆ ಮಹಿಳೆಯರು ಹೋಗುವಂತಿಲ್ಲ ಅಥವಾ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವಾದಗಳು ಎದ್ದಿದ್ವು. ಅದೆಷ್ಟೋ ಜನ ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆಯನ್ನ ಮಾಡಿದ್ರು, ಪರ ವಿರೋಧಗಳು ಕೇಳಿ ಬಂದ್ವು. ಆದ್ರೆ ಇದೀಗ ಅದೇ ರೀತಿ ತೃತೀಯ ಲಿಂಗಿಯ ಮಹಿಳೆಯರು ಕೂಡ ಆ ದೇವಸ್ಥಾನವನ್ನ ಪ್ರವೇಶಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಒಂದ್ ರೀತಿ ಪ್ರಶ್ನಾರ್ಥಕ ಚಿಹ್ನೆ ಉಳಿದುಕೊಂಡ್ಬಿಟ್ಟಿತ್ತು. ಆದ್ರೆ ಇದೀಗ Kerala ಸರ್ಕಾರ ತೃತೀಯ ಲಿಂಗಿ ಮಹಿಳೆಗೆ ದೇವರ ದರ್ಶನವನ್ನ ಪಡೆಯೋದಕ್ಕೆ, ಅದರಲ್ಲಿಯೂ Ayyappa Swamy ದರ್ಶನವನ್ನ ಪಡೆಯೋದಕ್ಕೆ ಅನುಮತಿಯನ್ನ ಕೊಟ್ಟಿದ್ಯಂತೆ. ದೇವಸ್ವಂ ಎಂಬಂತಹ ವೆಬ್ಸೈಟ್ನಲ್ಲಿ, Kerala ಸರ್ಕಾರದ ವೆಬ್ಸೈಟ್ನಲ್ಲಿ ಆ ಮಹಿಳೆ ಪದೇ ಪದೇ ಅರ್ಜಿಯನ್ನ ಸಲ್ಲಿಸಿ ಇದೀಗ ದೇವಸ್ಥಾನದ ಒಳಗಡೆ ಹೋಗೋದಿಕ್ಕೆ, ಪ್ರವೇಶ ಮಾಡೋದಕ್ಕೆ ಅನುಮತಿಯನ್ನ ಪಡೆದುಕೊಂಡು ದೇವರ ದರ್ಶನವನ್ನ ಪಡೆದುಕೊಂಡು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಬನ್ನಿ ಹಾಗಾದ್ರೆ ಆ ಮಹಿಳೆಯ, ಆ ತೃತೀಯ ಲಿಂಗಿ ಮಹಿಳೆಯ ಅನುಭವ ಯಾವ ರೀತಿ ಇತ್ತು, ಆಕೆ ಎಷ್ಟು ದಿನಗಳಿಂದ ಈ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ರು, ಜೊತೆಗೆ ಈ ಮೂಲಕ ಅವರೇನನ್ನ ಸಾಬೀತು ಮಾಡಕ್ ಹೊರಟಿದ್ರು ನೋಡೋಣ.
ಇದೇ ಮೊದಲ ಬಾರಿಗೆ ತೃತೀಯ ಲಿಂಗಿ ಮಹಿಳೆಯೊಬ್ಬರು Shabarimala ಅಯ್ಯಪ್ಪನ ಸ್ವಾಮಿ ದರ್ಶನವನ್ನ ಪಡೆದಿದ್ದಾರೆ. Ayyappa Swamy ದರ್ಶನ ಪಡೆದ ಮೊದಲ ತೃತೀಯ ಲಿಂಗಿ ಮಹಿಳೆ ಎಂಬ ಹೆಗ್ಗಳಿಕೆಗೆ ಈಕೆ ಪಾತ್ರರಾಗಿದ್ದಾರೆ. ಇನ್ನು ಈ ತೃತೀಯ ಲಿಂಗಿಯ ಹೆಸರು Riyana Raju. Riyana Raju ಹಲವಾರು ವರ್ಷಗಳ ಹಿಂದೆ ಪುರುಷನಿಂದ ಹೆಣ್ಣಾಗಿ ಬದಲಾಗಿದ್ದಾರೆ. ರಿಯಾನಾ Kerala ದ ದೇವಸ್ವಂ ಬೋರ್ಡ್ ವೆಬ್ಸೈಟ್ ಮೂಲಕ ಪದೇ ಪದೇ ಅರ್ಜಿಯನ್ನ ಸಲ್ಲಿಸುತ್ತಲೇ ಇದ್ದರು. ಆದರೂ ಅನುಮತಿ ಸಿಕ್ಕಿರಲಿಲ್ಲ. ಆದ್ರೆ Shabarimala ಗೆ ಪುರುಷರು, ಅಪ್ರಾಪ್ತ ಮಹಿಳೆಯರು ಜೊತೆಗೆ ವಯಸ್ಕರು ಎಲ್ಲರೂ ಕೂಡ ಭಾಗಿಯಾಗಿ ದರ್ಶನವನ್ನ ಪಡೆಯಬಹುದಿತ್ತು. ಆದರೆ ಸತತ ಪ್ರಯತ್ನದ ಫಲವಾಗಿ ರಿಯಾನಾ ಅವರು Shabarimala ಗೆ ತೆರಳಲು ಅನುಮತಿ ಪಡೆದು ದರ್ಶನ ಪೂರ್ಣಗೊಳಿಸಿದ್ದಾರೆ. ನನ್ನ ಮನೆಯವರು ಈ ವಿಚಾರವಾಗಿ ಚಿಂತಿಸ್ತಾ ಇದ್ರು. ಜನವರಿ 4ರಂದು ಬೆಳಗ್ಗೆ ನನ್ನ ಪ್ರಯಾಣ ಆರಂಭಿಸಿದೆ ಮತ್ತು ಜನವರಿ 5ರಂದು ಸಂಜೆ ದರ್ಶನ ಮಾಡಿದೆ. ನಾನು ಸುರಕ್ಷಿತವಾಗಿದ್ದು ಮನೆಗೆ ಮರಳುತ್ತಿದ್ದೇನೆ ಎಂದು ಕರೆ ಮಾಡಿ ತಿಳಿಸಿದ್ದಾಗಿ ರಿಯಾನಾ ಹೇಳಿಕೊಂಡಿದ್ದಾರೆ. ರಿಯಾನಾ ಮಹಿಳೆಯ ಬಟ್ಟೆ ತೊಟ್ಟಿದ್ದಕ್ಕಾಗಿ ಅಲ್ಲಿ ಭಕ್ತರು ಮತ್ತು ಅರ್ಚಕರಿಂದ ನಿಂದನೆಗೆ ಒಳಗಾಗಬೇಕಾಯಿತು ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ನಾನು ಪುರುಷನಿಂದ ಹೆಣ್ಣಾಗಿ ಬದಲಾಗಿದ್ದವಳು, ಮಕ್ಕಳನ್ನ ಹೆರಲು ಸಾಧ್ಯವಿಲ್ಲ, ಹೀಗಾಗಿ ದರ್ಶನ ಪಡೆಯಬಹುದು ಎಂದು ವಿವರಿಸಿದ್ದಾರೆ. ಈ ದೇವಾಲಯದ ಭೇಟಿಯು ತೃತೀಯ ಲಿಂಗಿ ಮಹಿಳೆಯರ ಹಕ್ಕುಗಳನ್ನ ಅವರಿಗೆ ತಿಳಿಸಲು ಅವಕಾಶ ಮಾಡಿಕೊಟ್ಟಿದೆ ಎಂದಿದ್ದಾರೆ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.